ಲೋ ಸುನೀಲ, ಅಲ್ಲ ಕಣ್ಲಾ, ನಾನು ಶಾಲೆಗೆ ನಿನ್ ಜೊತೆಲೇ ತಾನೇ ಬರೋದು ದಿನವ. ಅದ್ಯಾಕ್ಲಾ ಬಿಟ್ಬಿಟ್ಟು ಬಂದಿದ್ಯಾ? ಟೈಮ್ ಕರೆಕ್ಟಾಗಿ ನಿಮ್ಮ ಮನೆ ತಾವ ಹೋದ್ರೆ ಅವ್ನು ಆಗ್ಲೇ ಹೋದ ಕಣಪ್ಪ ಅಂತವ್ರೆ ನಿಮ್ಮಮ್ಮ.
ಅಯ್ಯೋ ಹೌದೇನ್ಲಾ, ನಾನು ನಿನ್ನೆ ಸಹ ಕಾಯ್ತಾ ಇದ್ನಾ, ನೀನು ಬರಲೇ ಇಲ್ವಲ್ಲ ನಿನ್ನೆ ಸಹ. ಅದಕ್ಕೆ ಇವತ್ತುವೇ ರಜಾ ಗೀಜಾ ಹಾಕಿದ್ಯೇನೋ ಅಂತ ಅಂದ್ಬಿಟ್ಟು ಪಿಂಕಿ ಅವ್ರ ಜೊತೆಲಿ ಬಂದ್ಬಿಟ್ಟೆ ಕಣ್ಲಾ.
ಹೆಂಗಿದ್ಯಾ ನೋಡು ನೀನು. ದಿಸವ ನಾನು ಕಾಯಕ್ಕಿಲ್ವಾ ನಿನಗೆ? ಇವತ್ತು ಒಬ್ಬನೇ ನಡ್ಕೊ ಬಂದಿದ್ದೀನಿ ಗೊತ್ತಾ? ಅದು ಬೇರೆಯಾ, ನನ್ನ ಸೈಕಲ್ ಬೇರೆಯಾ ಪಂಚರ್ ಆಗಿತ್ತಾ, ಅದಕ್ಕೆ ಇನ್ನೇನು ಮಾಡೋದು ಅಂತ ನಡ್ಕೊಂಡೆ ಬಂದೆ. ನೀನಾದರೂ ಇದ್ದಿದ್ರೆ ನೀನು ಸೈಕಲಲ್ಲಿ ಬರೋಣ ಅಂತ ಅನ್ಕೊಂಡಿದ್ದೆ. ನೀನುವೇ ಬಂದ್ಬಿಟ್ಟಿದ್ಯಾ? ನೋಡು ಹಿಂಗೆಯ ನೀವೆಲ್ಲರೂ.
ಲೋ ಲೋ ಲೋ, ಯಾಕ್ಲ ಹಿಂಗಾಡ್ತೀಯಾ? ಹಂಗೆಲ್ಲ ಇಲ್ಲ ಕಣ್ಲಾ. ನಾನು ಯಾವತ್ತಾದ್ರೂ ನಿನ್ನ ಬಿಟ್ಬಿಟ್ಟು ಬರ್ತಿದ್ನ ಹೇಳು? ಯಾವಾಗಲೂ ನಿನ್ನ ಕರ್ಕೊಂಡೆ ತಾನೇ ಬರ್ತಾ ಇದ್ದಿದ್ದು. ನಿನ್ನೆ ಸಹ ಬಂದಿಲ್ವಲ್ಲ ನೀನು, ಅದಕ್ಕೆ ನಿನ್ನೆ ಸಹ ನಾನು ಒಬ್ಬನೇ ಬಂದಿದ್ದೀನಿ ಗೊತ್ತಾ? ಅದಕ್ಕೆ ನಾನು ಇವತ್ತು ಬರೋಕ್ಕಿಲ್ವೇನೋ ಅಂತ ಅಂದ್ಬಿಟ್ಟು ಪಿಂಕಿ ಅವ್ರ ಜೊತೆಲಿ ಬಂದನಪ್ಪ.
ಆದ್ರೂ ನಂಗೆ ಎಷ್ಟು ಬೇಜಾರಾಯ್ತು ಗೊತ್ತಾ ಇವತ್ತು, ಒಬ್ಬನೇ ರೋಡಲ್ಲಿ ಹೆಂಗೆ ನಡ್ಕೊ ಬಂದೆ ಅಂತ. ಆ ಪಕ್ಕದೂರವ್ರು ಬೇರೆ ಬರ್ತಾ ಇದ್ರಾ, ಅವ್ರು ಬೇರೆ ಆಡ್ಕೊತಾ ಇದ್ರು, ಅಲ್ಲೋಣ ಮಂಜನ್ ಜೊತೆ ಯಾರು ಹೋಯ್ತಾ ಇಲ್ಲ, ಒಬ್ಬನೇ ಹೋಯ್ತವನೇ ಅಂತ. ಅವ್ನ ಫ್ರೆಂಡ್ಸ್ ಎಲ್ಲವ ಯಾರು ಮಾತಾಡಕ್ಕಿಲ್ವೇನೋ, ಅದಕ್ಕೆ ಒಬ್ಬನೇ ಹೋಯ್ತವನೇ ಹಂಗೆ ಹಿಂಗೆ ಅಂತವ ಮಾತಾಡ್ಕೊಂಡು ಹೋಯ್ತಿದ್ರು ಗೊತ್ತಾ ಅವರೆಲ್ಲವಾ.
ಹೌದೇನ್ಲ ಮಂಜ, ಸಿಗ್ಲಿ ಇರೋರ್ಗೆ ಮಾಡ್ತೀನಿ. ಹೋಯ್ತೀವಲ್ಲ ಶಾಲೆ ಬಿಟ್ಮೇಲೆ ಹೋಯ್ತಾ ಇರ್ತೀವಲ್ಲ, ಸಿಗ್ತಾರಲ್ಲ ದಾರಿಲಿ, ಆವಾಗ ಚೆನ್ನಾಗಿ ರೇಗಿಸ್ಬಿಟ್ಟು ಹೋಗಮ್ಮ ನಡಿ.
ಹ್ಞೂ ಕಂಡ್ಲ ಸುನೀಲ, ಹಂಗೆ ಮಾಡಬೇಕು, ಚೆನ್ನಾಗಿ ರೇಗ್ಸಮ್ಮ ಕಂಡ್ಲ, ಏನಂತ್ಯಾ?
ಹ್ಞೂ ಹಂಗೆ ಮಾಡೋಣ ಸುಮ್ಮನಿರ್ ಮಂಜ, ನೀನೇನು ಯೋಚನೆ ಮಾಡಬೇಡ, ನಾನಿರ್ತೀನಿ. ಪಿಂಕಿ ಅವ್ರನ್ನೆಲ್ಲವ ನಮ್ಮ ಜೊತೆಗೆ ಕರ್ಕೊಂಡು ಹೋಗುಮ, ಎಲ್ಲ ಸೇರಿಸ್ಬಿಟ್ಟು ರೇಗ್ಸಾಕ್ಬಿಡುವ. ಗಣೇಶ ಇಟ್ಟಾಗ ಅವ್ರೇಗ ನಮ್ಮನ್ನು ರೇಗಿಸಿದ್ರು ಹೇಳು, ಹಂಗೆ ನಾವು ರೇಗ್ಸುಮ.
ಹ್ಞೂ ಕಣ್ಲ, ಹಂಗೆ ಮಾಡುಮ ನಾವುವೇ. ಹ್ಞೂ ಏನು ಅನ್ಕೊಬಿಟ್ಟವ್ರು ಅವ್ರಿಗೋರೆಯ ಅಲ್ವಾ?
ಹ್ಞೂ ಕಡ್ಲ ಮಂಜ. ಮತ್ತೆ ಮಂಜ, ನಿನ್ನೆ ಸೇಕ್ ಬರಲಿಲ್ಲ ನೀನು, ಎಲ್ಲೋಗಿದ್ದೆ?
ಏ ಅದು ನಮ್ಮ ಅತ್ತೆ ಮನೇಲಿ ನಿನ್ನೆ ಸಹ ಹಬ್ಬ ಇತ್ತು ಕಣ್ಲಾ. ಅವರು ಯಾವಾಗಲೂ ಅಮಾವಾಸ್ಯೆ ದಿನನೇ ಮಾಡ್ತಾ ಇದ್ರು. ಅದು ಯಾಕವ್ವ ಗೊತ್ತಿಲ್ಲ, ಈ ಸತಿ ಭಾನುವಾರ ಮಾಡ್ತೀವಿ ಹಂಗೆ ಹಿಂಗೆ ಅಂತವ ಅದೇನೋ ಚೇಂಜ್ ಮಾಡ್ಕೊಂಡು ನಿನ್ನೆ ಸಿಟ್ಕೊಬಿಟ್ಟಿದ್ರು. ನನಗೂ ವಿಷಯ ಗೊತ್ತಿರ್ಲಿಲ್ಲ ಕಣ್ಲಾ. ನಾನು ಅವ್ರ ಹಬ್ಬ ಮುಗ್ದೋಗೈತೇನೋ ಅಂತ ಅನ್ಕೊಂಡು ಸುಮ್ಮನಿದ್ದೆ. ಆಮೇಕಿಂತ ನಮ್ಮವ್ವ ಬೆಳಿಗ್ಗೆ ಎದ್ದು ನಡಿಲ ರೆಡಿಯಾಗು, ಹೋಗ್ಬೇಕು ಅತ್ತೆ ಮನೆಗೆ ಅಂತ ಹೇಳಿದ್ಲು. ಆವಾಗಲೇ ನಂಗೆ ಗೊತ್ತಾಗಿದ್ದು. ಇಲ್ಲ ಅಂದಿದ್ರೆ ನಿನ್ಗೆ ಹೇಳ್ಬಿಟ್ಟು ಬರ್ತಾ ಇದ್ದೆ ತಾನೇ ನಾನು. ಇಲ್ಲ ಸುನೀಲ, ನಾನು ಬರೋಕಿಲ್ಲ ಕಣ್ಲಾ ಅಂತ ಹೇಳ್ತಾ ಇದ್ದೆ. ನನಗೂ ಗೊತ್ತಿರ್ಲಿಲ್ಲ ಕಣ್ಲಾ.
ಓ ಹೌದೇನ್ಲಾ, ನಿಮ್ಮ ಅತ್ತೆ ಮನೆಗೆ ಹೋಗಿದ್ದಾ? ನಾನಿದ್ದು ಯಾಕಪ್ಪ ಬರಲಿಲ್ಲ, ಹುಷಾರ್ ಗಿಸಾರಿಲ್ವೋ ಏನೋ ಅಂತ ಅಂದ್ಕೊಂಡಿದ್ದೆ. ಇವತ್ತೇನಾದ್ರು ಬರಲಿಲ್ಲ ಅಂದಿದ್ರೆ ನಿಮ್ಮ ಅಂಥವನೇ ಬರೋಣ ಅಂತ ನಾನು ಪಿಂಕಿ ರಿಂಕಿ ಎಲ್ಲರೂ ಮಾತಾಡ್ಕೊಂಡಿದ್ದು.
ಹೌದಾ? ನನ್ನ ಫ್ರೆಂಡ್ಸ್ ಅಂದರೆ ನಂಗೆ ಗೊತ್ತು. ನನ್ನ ಫ್ರೆಂಡ್ಸ್ ಅಂದರೆ ನನಗೆ ಬಹು ಇಷ್ಟ. ಅದಕ್ಕೆ ನೀವೆಲ್ಲ ನನಗೆ ಎಷ್ಟೊಂದು ಕೇರ್ ಮಾಡ್ತೀರಾ, ನನಗೆ ಅದಕ್ಕೆ ತುಂಬ ಇಷ್ಟ. ನೀವೆಲ್ಲ ಅಂದ್ರೂ ತುಂಬ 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 ಇಷ್ಟ.
ಆಮೇಲೆ ಚೆಂದಾಗಿತ್ತೇನ್ಲ ಹಬ್ಬ ಎಲ್ಲವ? ನಿಮ್ಮ ಅತ್ತೆ ಮಗಳು, ಅಯ್ಯೋ, ಅವಳು ನೋಡಿ ಎಷ್ಟೊಂದು ದಿನ ಆಗೋಗೈತ್ ಕಣ್ಲ, ಚಂದಾಗವಳಾ?
ಹ್ಞೂ ಕಣ್ಲಾ, ಚಂದಾಗವಳೆ. ಅಯ್ಯೋ, ಅದಿನ್ನೂ 2 ವರ್ಷ ಅಲ್ವಾ, ಸರಿಯಾಗಿ ಮಾತಾಡೋಕೆ ಬರೋಕಿಲ್ಲ. ತೊದಲಿಸ್ಕೊಂಡು ತೊದಲಿಸ್ಕೊಂಡು ಏನೇನೋ ಮಾತಾಡ್ತದೆ ಪಾಪ. ಅದು ಜಾಸ್ತಿ ನನ್ಗೆ ಇಷ್ಟ ಅವಳು, ಅದಕ್ಕೆ ಏನೇನೋ ಮಾತಾಡ್ತಾಳೆ. ಅಣ್ಣ ಅಣ್ಣ ಮಂಜಣ್ಣ ಅನ್ಕೊಂಡು ಓಡ್ ಬರ್ತಾಳೆ ಯಾವಾಗ್ಲೂ. ಅವಳಿಗೋಸ್ಕರನೇ ಹೋಗಿದ್ದಾನು, ಇಲ್ಲ ಅಂದಿದ್ರೇನು ಹೋಯ್ತಾ ಇರಲಿಲ್ಲ ನಾನು.
ಹೌದಾ, ಸರಿ ಕಣ್ಣ ಮಂಜ. ಆಮೇಕೆ ಎಲ್ಲರೂ ಹೋಮ್ವರ್ಕ್ ಕೊಟ್ಟಿದ್ರು ನಿನ್ನೆ ಸಹ, ನೀನು ಬರ್ಕ ಬಂದಿಲ್ವಲ್ಲ, ಏನಂತ ಹೇಳ್ತಿಲ್ಲ?
ಲೋ, ನಾನು ಶಾಲೆಗೆ ಬಂದಿಲ್ಲ, ಅದು ಹೆಂಗ್ಲ ಬರ್ಕೊ ಬರೋಕ್ಕಾಯ್ತದೆ? ನಾನು ಹೇಳ್ತೀನಿ ಸರ್, ನನಗೆ ಗೊತ್ತಿರಲಿಲ್ಲ ಸರ್, ನಿನ್ನೆ ಶಾಲೆಗೆ ಬಂದಿರಲಿಲ್ಲ ನಾನು. ನಮ್ಮ ಅತ್ತೆ ಮನೇಲಿ ಹಬ್ಬ ಇತ್ತು ಸರ್, ಅದಕ್ಕೆ ಹೋಗಿದ್ದೆ. ಅದಕ್ಕೆ ಗೊತ್ತಿರಲಿಲ್ಲ, ನಾನು ಬರ್ಕೊ ಬಂದಿಲ್ಲ, ನಾಳೆಗೆ ಬರ್ಕೊ ಬರ್ತೀನಿ ಅಂತ ಹೇಳ್ತೀನಿ.
ಅಯ್ಯೋ, ಅವ್ರದ್ದೇನೋ ಬಿಡು. ನಮ್ಮ ಮಾಸ್ಟ್ರುಗಳೆಲ್ಲವ ಹೆಂಗೋ ಕೇಳ್ತಾರೆ, ಆ ಮೇಡಮರುವೆ ಕೇಳ್ತಾರೆ. ಈಗ ಹೊಸ್ದಾಗಿ ಬೆಂಗಳೂರಿಂದವ English ಟೀಚರ್ ಯಾರೋ ಬಂದೋರಂತೆ. ಅಯ್ಯೋ, ಅವಮ್ಮ ಅಂತೂ ಬೋ ಸ್ಟ್ರಿಕ್ಟಂತೆ. ಆಮೇಕೆ ಅವಮ್ಮಂಗೆ ಯಾವಾಗಲೂ Englishಲ್ಲೇ ಮಾತಾಡ್ಬೇಕಂತೆ, ಯಾರೂ ಕನ್ನಡದಲ್ಲಿ ಮಾತಾಡಂಗೆ ಇಲ್ವಂತೆ.
ಅಯ್ಯೋ, ಹೌದೇನ್ಲ? ನಂಗೆ ಗೊತ್ತಿರ್ಲಿಲ್ವಲ್ಲ, ಏನು ಹಿಂಗೆ? ಯಾವಾಗಲೂ ಹೆಂಗೆ Englishಲ್ಲಿ ಮಾತಾಡೋಕ್ಕಾಯ್ತದೆ? ನಮಗೇನು ಬರ್ತದಾ? ನಮಗೆ ಸರಿಯಾಗಿ ಹೇಳ್ಕೊಟ್ಟಿರೋದು ABCD, ಆಮೇಲೆ A for apple, B for ball, ಅದೆಲ್ಲ ಹೇಳ್ಕೊಟ್ಟವ್ರೆ. ಅದು ಬಿಟ್ಟರೆ ಅವಾಗವಾಗ ಒಂದೊಂದು ಸರಿ ಪಾಠ ಓದಿಸ್ತಾರೆ. ಅದು ಇವರು ಸಮಾಜ ಸರ್ ಮಾತ್ರ ಓದಿಸೋದು ಪಾಠನ, ಇನ್ನು ಯಾರು ಓದ್ಸೋಕ್ಕಿಲ್ಲ. ಏನು ಮಾಡೋದು?
ಹ್ಞೂ ಕಣ್ಲ, ಸದ್ಯವ ನಿನ್ನೆ ಸಹ ನಮ್ಮ ಕ್ಲಾಸಿಗೆ ಬಂದಿಲ್ಲ. ನಾನು ನಿನ್ನೆ ಸನಿಯೇ ನಮ್ಮ ಕ್ಲಾಸಿಗೆ ಬಂದ್ಬಿಟ್ರೆ ಏನು ಮಾಡೋದಪ್ಪ? ನಂಗೆ ಬೇರೆ ಓದಕ್ಕೆ ಬರೋಕ್ಕಿಲ್ಲ, ಏನಿಲ್ಲ, ಹೊಡ್ದರು ಏನು ಅಂತ ಅನ್ಕೊಬಿಟ್ಟಿದೆ ಕಣ್ಲ. ಏನು ಮಾಡೋದು, ನಂಗೂ ಭಯ ಆಯ್ತೈತೆ.
ಹ್ಞೂ ಮಂಜ, ಅದಕ್ಕೆ ಎಷ್ಟು ಹೇಳ್ತದ್ದು ಹೇಳಕ್ಕಿಲ್ಲ, Englishಲ್ಲೇ ಮಾತಾಡ್ಬೇಕಂತೆ ಎಲ್ಲರೂ ಹೇಳಿದ್ದಾರೆ ಅವರು. ಅಯ್ಯೋ ಕುಲಿ, ನಾವೇನೋ ಸರಿ ಹಂಗು ಹಿಂಗು English ಮಾತಾಡ್ತೀವಿ, ನೀನು ಕನ್ನಡನೇ ತೊದರ್ಕೊಂಡು ಮಾತಾಡ್ತೀಯಾ, ಇನ್ನೆಂಗೆ English ಮಾತಾಡ್ತೀಯ ನೀನು? ಚುಮ್ಕಿರು ಮಂಜ, ನಾನು ಹೆಂಗಾದ್ರೂ ಮಾತಾಡ್ತೀನಿ, ನಿಂಗೆ ಯಾಕೆ? ನೀನು ಫಸ್ಟ್ ಮಾತಾಡೋದು ಕಲ್ತ್ಕೋ, ನನಗೆ ಹೇಳಕ್ ಬರ್ತಾನೆ ಯಾವಾಗ್ಲೂ. ಬರ್ಲಿ ಇರು, English ಮೇಡಮ್ ಐತೆ ನಿನಗೆ. ನಿನ್ನೆ ಸಹ ಇವನು ಬಂದಿದ್ದಿಲ್ಲ ಅಂತ ಹೇಳ್ತೀನಿ. ಏ ಕುಳಿ, ಫಸ್ಟು ಮಾತಾಡೋದು ಕಲ್ತ್ಕೊ ನೀನು, ಆಮೇಲೆ ನನ್ಗೆ ಹೇಳ್ಕೊಡುವಂತೆ. ಹಾಂ, English ಮೇಡಮ್ಗೆ ಹೇಳ್ತಾಳಂತೆ. ನಾನೇ ಹೇಳ್ತೀನಿ English ಮೇಡಮ್ಗೆ, ಇವಳು ಫಸ್ಟು ಕನ್ನಡನೇ ಮಾತಾಡೋಕೆ ಬರೋಕ್ಕಿಲ್ಲ, ಅದು ಇದು ಅಂತ ಹೇಳ್ತಾಳೆ ಅಂತ ಹೇಳ್ತೀನಿ. ಹಿಂಗೆ ನಿನ್ನ ಥರನೇ ಮಾತಾಡ್ಬಿಟ್ಟು ತೋರಿಸ್ತೀನಿ ನೋಡ್ಕೊ. ಎಲ್ಲೋ ಮಂಜ, ಅದ್ಯಾಕ್ಲ ಪಾಪ ಅವಳು ನಂಗೆ ಆಡ್ಕತಿಯಾ? ಹಾಂ, ಅವಳಿಗೊಂಚೂರು ಪದ ಬಳಕೆ ಎಲ್ಲವ ಬರೋದಿಲ್ಲ ಪಾಪ. ಹಾಂ, ಇನ್ನೂ ಕಲೀತಾವಳೆ, ಹಂಗೆಲ್ಲ ಆಡ್ಕೋಬಾರ್ದು ಕಣ್ಲಾ. ಹಾಂ, ಹಿಂಗೆ ಆಡ್ಕೊಂಡ್ರೆ ಕನ್ನಡ ಮಾಸ್ಟ್ರು ಹೆಂಗಿದ್ರು ನಿಂಗೆ ಯಾವಾಗಲೂ ಹೊಡಿತಿರ್ತಾರೆ. ಬರ್ಲಿರು, ಕನ್ನಡ ಮಾಸ್ಟ್ರು ಹೇಳ್ಕೊಡ್ತೀನಿ ನಿನಗೆ. ಲೇ ಪಿಂಕಿ, ನಾನು ತಮಾಷೆಗಲ್ವೇನ್ಲೇ ಅವಳಿಗೆ ಹೇಳೋದು? ಅವಳಿಗೆ ನಾನೇ ಹೇಳ್ಕೊಡೋದಿಲ್ವಾ? ಹಾಂ, ಅದು ಇದು ಅಂತಲ್ವಾ? ಹಿಂಗೆ ಆಡ್ತೀಯಪ್ಪ ನೀವು. ಮಾತೆತ್ತಿದ್ರೆ ಸಾಕು, ಕನ್ನಡ ಮಾಸ್ಟ್ರಿಗೆ ಹೇಳ್ತೀನಿ, ಸಮಾಜ ಮಾಸ್ಟ್ರಿಗೆ ಹೇಳ್ತೀನಿ ಅಂತ ಹೇಳ್ತಾಳೆ ಯಾವಾಗ್ಲೂ. ನಾನು ಯಾರಿಗಾರು ಒಬ್ರಿಗೆ ಹೇಳ್ತೀನಿ, ಅದೇ ಏನು ಮಾಡೋದ, ಎಲ್ಲ ಮಾಸ್ಟ್ರುಗಳು ನನಗೆ ಬೈತಾರೆ ತಲಾಟೆ ತಲಾಟೆ ಅಂತ. ನಾನು ಯಾರಿಗೆ ತಾನೇ ಹೇಳೋಣ ಹೋಗು. ನಾನುವೇ ಒಂದಲ್ಲ ಒಂದಿನ ಚೆನ್ನಾಗಿ ಓದ್ಬಿಟ್ಟು ಚೆಂದಾಗಿ ಮಾರ್ಕ್ಸ್ ತೆಗಿತೀನಿ ನೋಡು. ಅವತ್ತು ಹೇಳ್ತೀನಿ ಇವ್ರು ಎಲ್ಲರಿಗೂ, ನೋಡಿ ಹೆಂಗೆ ಮಾರ್ಕ್ಸ್ ತೆಗ್ದಿದ್ದೀನಿ, ನೀವೆಲ್ಲರೂ ಹೊಡಿತಾ ಇದ್ರಿ ನನಗೆ, ಬೈತಾ ಇದ್ರಿ, ಇವಾಗ ನೋಡಿ ಗೊತ್ತಾಯ್ತದೆ ಅಂತ ಹೇಳ್ತೀನಿ.
ಓಹೋ, ಸರಿ ಕಣಪ್ಪ, ನೀನು ಓದೋದುವೇ ಗೊತ್ತು ನಮಗೆ, ಮಾರ್ಕ್ಸ್ ತೆಗೆದುವೇ ಬೇಕಿತ್ತು. ಬಂದು ಕುತ್ಕೋ ಬಾ. ಲೈ ಪ್ರದೀಪ, ನಿಂಗೇನ್ಲ, ನಾನು ಹೆಂಗಾದ್ರೂ ಮಾತಾಡ್ಕತೀನಿ, ಇಲ್ಲೇ ನಿಂತ್ಕೋತೀನಿ ನಾನು. ಮಿಸ್ ಬಂದ್ರೂ ಇಲ್ಲೇ ನಿಂತಿರ್ತೀನಿ, ನಿಂಗೇನು? ನನ್ನ ಇಷ್ಟ, ನಾನೇನಾದ್ರೂ ಮಾಡ್ತೀನಿ. ಅಯ್ಯೋ ಮಂಜ, ಬೈಸ್ಕೊಂಡ್ಯಾ? ಮೇಡಮ್ ಹತ್ರ ಹೋಗಿ ಕುತ್ಕೋ ಹೋಗು ಸುಮ್ಮನೆ. ಯಾಕೆ ನಿನ್ನೆ ಬೇರೆ ಬಂದಿಲ್ಲ, ಇವತ್ತು ಮತ್ತೆ ಬೈಸ್ಕತ್ಯಾ? ಹೋಗಿ ಸುಮ್ಮನೆ ಹೋಗಿ ಕುತ್ಕೋ ಹೋಗು, ಮೇಡಮ್ ಕೈಲಿ ಯಾಕೆ ಬೈಸ್ಕತ್ಯಾ?
ಹ್ಞೂ ಮಂಜ, ಆ ಮೇಡಮ್ ತುಂಬಾ ಸ್ಟ್ರಿಕ್ಟ್ ಅಂತೆ. ಅಲ್ಲೆಲ್ಲರೂ ಹೇಳ್ತಿದ್ರು, ನಮ್ಮ ಅಕ್ಕನ ಕ್ಲಾಸ್ಗೂ ಹೋಗಿದ್ರಂತೆ. ಅವಳಂತೂ ಎರಡ್ ಮೂರು ಒದೆ ತಿಂದವಳೆ ಚೆನ್ನಾಗಿ. ಅವರಂತೂ Englishನಲ್ಲೇ ಮಾತಾಡ್ಬೇಕಂತೆ, ಏನೇನೋ ಕೇಳ್ತಾರಂತೆ. ಬಾ ಮಂಜ, ಸುಮ್ಮನೆ ಕುತ್ಕೋ ಬಾ, ನಿನ್ ಪಕ್ಕದಲ್ಲಿ ಜಾಗ ಖಾಲಿ ಐತೆ, ಬಾ.
ನಾನು ಅಲ್ಲಿಗೆಲ್ಲ ಬರೋಕಿಲ್ಲ. ಆಯ್ತು ಸುನೀನಾ, ಜರ್ಕಳ್ಳ. ಹಾಂ, ಅದ್ಯಾಕ್ಲ ಇವಳು ರಿಂಕಿ ಪಕ್ಕ ಕೂತ್ಕೊಂಡಿದ್ಯಾ ನೀನು? ಹಾಂ, ಇವತ್ತುವೇ ನಾನು ಬರೋಕಿಲ್ಲ ಅಂದ್ಬಿಟ್ಟು ಆ ರಿಂಕಿ ಪಕ್ಕ ಕೂತಿದ್ಯಾ? ಜರ್ಕೋ, ನಾನು ಬರ್ತೀನಿ.
ಅಯ್ಯೋ ಸುನೀಲ, ಅದು ಯಾಕಂಗೆ ಜಾಗಕ್ಕೂ ಜಗಳಾಡ್ತೀಯೋ? ಏಯ್, ಜರ್ಕತ್ತೀವಿ ಬಾ ಫಸ್ಟು. ಹಾಂ, ನನಗೆ ಬೇರೆ ಆ English ಮೀಡಿಯಮ್ ಅದು ಏನು ಕೇಳ್ತಾರೆ ಏನೋ ಅಂತ ಚಿಂತೆ ಆಗಿದ್ರೆ, ನಿನಗೆ ಬರೀ ಸೀಟ್ದೇ ಚಿಂತೆ ಆಗೈತೆ.
ಏನಾದ್ರೂ ಕೇಳಿ ಬಿಡು, ನಾವು ಜಾಸ್ತಿ ಮಾತಾಡಿದ್ರೆ ಹೇಳ್ಬಿಡುಮ, ನಾವು ಕರ್ನಾಟಕದಲ್ಲಿರೋದು, ನಾವು ಕನ್ನಡನೇ ಮಾತಾಡೋದು ಮಿಸ್ಸು, ನೀವು ಏನಾದರೂ ಮಾಡ್ಕೊಳ್ಳಿ ಅಂತ ಹೇಳ್ಬಿಡುಮ, ಸುಮ್ಮನಿರು.
Hi students, good morning.
ಹೇ, ಇದ್ಯಾರಲ್ಲ ಹಿಂಗೆ ಗುಡ್ ಮಾರ್ನಿಂಗ್ ಅಂತವ್ರೆ, ಯಾರಲ್ಲ ಇದು?
ಲೋ ಮಂಜ, ಹಿಂದಕ್ಕೆ ತಿರುಗಿ ನೋಡ್ಲಾ. ಅಯ್ಯ, ಹೊಸ ಮಿಸ್ಸು ಕಣ್ಲಾ, ನೋಡ್ಲಾ.
Miss, miss.
Hello students, good morning ಹೇಳ್ದೆ ನಾನು. ನಿಮ್ಗೆ ಯಾರಿಗೂ ಗುಡ್ ಮಾರ್ನಿಂಗ್ ಹೇಳಬೇಕು ಅಂತ ಹೇಳ್ಕೊಟ್ಟಿಲ್ವಾ? ಇಲ್ಲ ಮಿಸ್, ಯಾರು ಇದುವರೆಗೂ ನಮ್ಮ ಸರ್ರು ಮೇಡಮ್ಮು ಯಾರೂ ಗುಡ್ ಮಾರ್ನಿಂಗ್ ಹೇಳಲ್ಲ ಮಿಸ್.
ಹೌದು ಮಿಸ್, ಯಾರನ್ನು ಗುಡ್ ಮಾರ್ನಿಂಗ್ ಹೇಳಲ್ಲ, ನೀವು ಒಬ್ಬರೇ ಹೇಳಿರೋದು.
ಓಕೆ ಮಕ್ಕಳ, ಇರಲಿ ಹಾಗಿರಲಿ. ಇವತ್ತಿಂದ ನೀವೆಲ್ಲರೂ ಗುಡ್ ಮಾರ್ನಿಂಗ್ ಅಂತ ಹೇಳಬೇಕು, ಆಯಿತಾ? ನಾನು ಒಳಗೆ ಎಂಟರ್ ಆಗಿದ ತಕ್ಷಣ ನೀವೆಲ್ಲ ಹಲೋ ಮಿಸ್, ಗುಡ್ ಮಾರ್ನಿಂಗ್ ಅಂತ ಹೇಳಬೇಕು. ಎಲ್ಲಿ ಹೇಳಿ ನೋಡೋಣ ಎಲ್ಲರೂ.
Good morning miss.
Good morning miss.
Good morning miss.
Good morning miss. Good morning miss. Good morning miss.
Very good ಮಕ್ಕಳ, ಹೀಗೆ ಒಳ್ಳೆ ಅಭ್ಯಾಸಗಳನ್ನು ಕಲಿಬೇಕು, ಆಯಿತಾ? ಇವಾಗ ಎಲ್ಲರೂ ನಿಮ್ಮ ನಿಮ್ಮ ಹೆಸರು, ನಿಮ್ಮ ನಿಮ್ಮ ಪರಿಚಯವನ್ನು ಮಾಡಿಕೊಳ್ಳಿ. ಮೊದಲಿಗೆ ನಾನು ಹೋಗಿ ಕೂತ್ಕೋತೀನಿ. Okay, let's start with ponytail girl. Okay, hi, ನಿನ್ನ ಹೆಸರೇನು? ನಿನ್ನ ಪರಿಚಯ ಮಾಡ್ಕೊಳ್ಳಿ. Introduce yourself.
Miss, ನನಗೆ ಅಷ್ಟೊಂದು English ಮಾತಾಡೋಕ್ಕೆ ಬರೋಕ್ಕಿಲ್ಲ. ನಾನು ಅಷ್ಟೊಂದು ಮಾತಾಡೋಕ್ಕೆ ಬರಲ್ಲ ಮಿಸ್. ಅವಳಿಗೆ ಜಾಸ್ತಿ ಮಾತಾಡೋಕ್ಕೆ ಬರಲ್ಲ ಮಿಸ್. ಕನ್ನಡನೇ ಸ್ವಲ್ಪ ತೊದ್ಲಿ ತೊದ್ಲಿ ಮಾತಾಡ್ತಾಳೆ. English ಅಂತೂ ಕೇಳಲೇಬೇಡಿ, ಅವಳಿಗಂತೂ ಬರೋದೇ ಇಲ್ಲ.
ಹೌದಾ? ಹೋಗ್ಲಿ ಬಿಡಮ್ಮ, ಆಯಿತು. ನೀನು ಸ್ವಲ್ಪ ಫಿಸಿಕಲಿ ಚಾಲೆಂಜ್ ಮಗು ಅಂತ ಅನ್ಸುತ್ತೆ. ಕೇಳ್ತೀನಿ ಪ್ರಿನ್ಸಿಪಲ್ ಹತ್ರ, ಏನು ಮಾಡೋದು, ನಿನಗೆ ಹೇಗೆ ಹೇಳ್ಕೊಡೋದು, ಹೇಗೆ ಇಂಪ್ರೂವ್ಮೆಂಟ್ಸ್ ಮಾಡೋದು ಅಂತೆಲ್ಲ ಕೇಳ್ಕೊಂಡು ಆಮೇಲೆ ನಾವು ಪ್ಲ್ಯಾನ್ ಮಾಡೋಣ ಏನು ಮಾಡ್ಬೋದು ಅಂತ. Okay, next ಹಾಂ, ನೀನು ಹೇಳಪ್ಪ. ಮಿಸ್, ನಾನಾ miss?
No, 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 no. ನೀನು ಫ್ರಂಟಲ್ಲಿ ನಿಂತಿದ್ಯಲ್ಲ, ನೀನು ಹೇಳು. ಯಾಕೆ ಕೂತಿಲ್ಲ ನೀನು? ಯಾಕೆ ನಿಂತಿದ್ಯಾ ಹಿಂಗೆ? ಮಿಸ್, ಅದು ಇವನು ಸುನೀಲ ನನಗೆ ಜಾಗನೇ ಕೊಟ್ಟಿಲ್ಲ ಮಿಸ್. ಇವತ್ತು ನಾನು ಬರೋದಿಲ್ಲ ಅಂತ ಅಂದ್ಕೊಂಡು ಆ ರಿಂಕಿ ಪಕ್ಕ ಕೂತಿದ್ದಾನೆ ಮಿಸ್. ಅದಕ್ಕೆ ನನಗೆ ಜಾಗ ಇಲ್ಲ ಅಂತ ನಾನು ಸುಮ್ಮನೆ ಇಲ್ಲೇ ನಿಂತಿದ್ದೀನಿ ಮಿಸ್. ಹಂಗೆಲ್ಲ ಆಡಬಾರ್ದಪ್ಪ. ಸ್ಕೂಲು ಅಂದಮೇಲೆ ಎಲ್ಲರೂ ಕೂತ್ಕೋಬೇಕು ಅಲ್ವಾ? ಹಾಂ, ನೀನೊಬ್ಬನೇ ನೀನು ಅದೇ ಜಾಗ ಬೇಕು ಅಂದರೆ ಹೇಗಾಗುತ್ತೆ ಹೇಳು? ಹಾಂ, ಹೋಗಲ್ಲಿ, ಹಿಂದಗಡೆ ಸೀಟಲ್ಲಿ ಖಾಲಿ ಇದೆ ಅಲ್ಲ, ಆ ಹುಡುಗನ ಪಕ್ಕ ಕೂತ್ಕೋ ಹೋಗು. ಇಲ್ಲ ಮಿಸ್, ನೀವು ಹಂಗೆಲ್ಲ ಹೇಳ್ಬೇಡಿ. ನಾನು ಯಾವಾಗ್ಲೂ ಇದೇ ಬೆಂಚಲ್ಲೇ ಕುತ್ಕೊಂಡಿರೋದು. ನಾನು ಒಂದನೇ ಕ್ಲಾಸಿಂದನೂ ಇದೇ ಬೆಂಚಲ್ಲೇ ಕುತ್ಕೊಂಡಿರೋದು ಮಿಸ್. ಪ್ಲೀಸ್ ಮಿಸ್, ಇದೇ ಬೆಂಚಲ್ಲೇ ಕುತ್ಕೊಳ್ಳೋದು ನಾನು. No, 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 this is not at all a good habit. ಹೀಗೆಲ್ಲ ಮಾಡಬಾರ್ದು. ನಿನ್ನ ಹೆಸರೇನು? Can you introduce yourself first? Low Sunila, ಈ ಮಿಸ್ ಏನೋ ಕೇಳ್ತಾಳೆ, ಏನು ನಿನ್ನ ಹೆಸರೇನು ಅಂದರು, ಆಮೇಲೆ ಇಂಟರ್ವ್ಯೂ ಅದು ಇದು ಅಂದ್ರಲ್ಲ, ಏನು?
ಅಯ್ಯೋ, ನನಗೂ ಗೊತ್ತಿಲ್ಲ ಕಣ್ಲಾ ಏನ್ ಕೇಳ್ತವ್ರೆ ಅಂತ. ಅಯ್ಯೋ, ಈ ಮಿಸ್ ಬರೀ Englishಲ್ಲೇ ಮಾತಾಡ್ತಾರೆ ಅಂತ ಹೇಳ್ತಿದ್ರು ಪಕ್ಕದ ಕ್ಲಾಸವರು. ಹಂಗೆ ಬರೀ Englishಲ್ಲೇ ಮಾತಾಡ್ತವ್ರಲ್ಲ, ನಮಗೆ ಬೇರೆ English ಬರೋದಿಲ್ಲ, ಏನು ಮಾಡೋದು?
ಲೇ ಪಿಂಕಿ, ನಿನ್ಗೇನಾದ್ರೂ ಗೊತ್ತಾಯ್ತೇನೆ ಏನು ಹೇಳಿದ್ರು ಅಂತ? ಅಯ್ಯೋ ಇಲ್ಲ ಕಣ್ಲ, ನನಗೂ ಗೊತ್ತಾಗಿಲ್ಲ. ನೇಮ್ ಹೇಳು ಅಂತ ಅಂದ್ರು, ಆಮೇಲೆ ಹೆಸರು ಹೇಳು ಅಂದ್ಬಿಟ್ಟು ಏನೋ ಇಂಟ್ರಡ್ಯೂಸ್ ಅಂದ್ರು, ಏನಂತಾನೆ ಗೊತ್ತಾಗಿಲ್ಲ. ಏನಾದ್ರು ಪಾಠ ಹೇಳಕ್ ಹೇಳ್ತವ್ರು ಏನೋ ಅಪ್ಪ. ಏನದು discussion? What are you guys discussing? ಹಾ, ಇಲ್ಲಿ ಮ್ಯಾಮ್ ಕೂತಿದ್ದಾರೆ ಅಂತ ಒಂದು ಸ್ವಲ್ಪನೂ ಭಯ ಭಕ್ತಿ ಇಲ್ವಾ? ಹಾ, ನೀವು ನೀವೇ ಈಗೆಲ್ಲ ಡಿಸ್ಕಸ್ ಮಾಡ್ತಾರಾ? ಹಾ, ಏನು ಡಿಸ್ಕಸ್ ಮಾಡ್ತಾ ಇದ್ದೀರಾ? ನಾನು ಅವನಿಗೆ ಕ್ವೆಶನ್ ಕೇಳಿದ್ರೆ ಅವ್ನು ಆನ್ಸರ್ ಮಾಡಬೇಕು. ಅದನ್ನ ಬಿಟ್ಟು ನೀವು ನೀವೇ ಡಿಸ್ಕಸ್ ಮಾಡ್ತಾ ಇದ್ದೀರಲ್ಲ, ಒಂಚೂರು ಡಿಸಿಪ್ಲಿನ್ ಕಲ್ತೀರಾ ಯಾರೂನು? This is very bad habits. No, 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 I can't tolerate this. ಈ ಥರ ಎಲ್ಲ ಆಡಿದ್ರೆ ನಿಮ್ಮ ಪೇರೆಂಟ್ಸ್ನ ಕರೆಸಿ ಬುದ್ಧಿ ಹೇಳಬೇಕಾಗುತ್ತೆ. ಆಗ್ಲೂ ಕೇಳಿಲ್ಲ ಅಂದ್ರೆ ನಾನು ಸ್ಟ್ರಿಕ್ಟ್ ಆಕ್ಷನ್ ತಗೋತೀನಿ. ಪ್ರಿನ್ಸಿಪಲ್ ಮ್ಯಾಮ್ ಹತ್ರ ಹೋಗಿ ಕಂಪ್ಲೇಂಟ್ ಮಾಡ್ತೀನಿ, ಗೊತ್ತಾಯ್ತಾ? ಓಕೆ ಮಿಸ್, ತಪ್ಪಾಯ್ತು.
ಆಯಿತು ಮಿಸ್, ಇನ್ನು ಯಾವಾಗಲೂ ಹಿಂಗೆಲ್ಲ ಮಾತಾಡಲ್ಲ, ತಪ್ಪಾಯಿತು ಮಿಸ್.
ಸಾರಿ ಮಿಸ್, ನಾನೇನು ಮಾತಾಡಿಲ್ಲ ಮಿಸ್. ಇವರೇ ಪಿಂಕಿ, ಸುನೀಲಾ ಮತ್ತೆ ಮಂಜಾನೆ ಮಿಸ್ ಮಾತಾಡ್ತಾ ಇದ್ದಿದ್ದು. ನಾನು ಸೈಲೆಂಟ್ ಆಗಿದ್ದೀನಿ ಮಿಸ್. ನಾನು ಏನು ಮಾತಾಡಿಲ್ಲ ಮಿಸ್, ಒಂದು ಸ್ವಲ್ಪ ಮಾತಾಡ್ದೆ ಅಷ್ಟೇ ಮಿಸ್. ನಾನು ಮಾತಾಡಿಲ್ಲ ಮಿಸ್, ಸುಮ್ಮನೆ ಕೂತಿದ್ದೀನಿ ನಾನಂತೂ. ಹಾ, ಓಕೆ ಓಕೆ ಓಕೆ, ಎಕ್ಸ್ಪ್ಲನೇಷನ್ಸ್ ಎಲ್ಲ ಕೊಡಬೇಡಿ. ನಾನು ನೋಡಿದ್ದೀನಿ ಯಾರ್ಯಾರು ಮಾತಾಡಿದ್ದಾರೆ ಅಂತ. ನಾನು ಕನ್ನಡಕ ಹಾಕೊಂಡಿದ್ದೀನಿ ಅನ್ನೋ ಇದಕ್ಕೆ ನೀವು ಕಾಣಿಸ್ತಾ ಇಲ್ಲ ಅಂತ ಅನ್ಕೋಬಾರ್ದು. ಹಾ, ಕನ್ನಡಕನ ಸ್ಟೈಲ್ಗೆ ಅಂತ ಹಾಕೊಂಡಿರೋದು, ನನಗೆ ಕಣ್ ಕಾಣಲ್ಲ ಅಂತ ಅನ್ಕೋಬೇಡಿ, ಗೊತ್ತಾಯ್ತಾ? ಯಾರಿಲ್ಲಿ ಮಂಜ ಯಾರು, ಸುನೀಲ ಯಾರು? ಮಿಸ್, ನಾನೇ ಮಂಜ.
ಮಿಸ್, ನಾನೇ ಸುನೀಲ ನಾನು ಮಿಸ್.
Okay Manja, can you introduce yourself? ಹಾ, ನಾನು ಕೇಳಿದ ಕ್ವೆಶನ್ಗೆ ಅಷ್ಟೇ ಆನ್ಸರ್ ಮಾಡಬೇಕು, ಅಲ್ಲಿ ಇಲ್ಲಿ ಮಾತಾಡಬಾರ್ದು. ಆ ಸುನೀಲ ನಿನ್ನ ಬೇರೆ ಬೇರೆ ಕಡೆ ಕೂರಿಸ್ತೀನಿ ಇವತ್ತಿಂದ, ಗೊತ್ತಾಯ್ತಾ?
ಮಿಸ್, ಆಯ್ತು ಮಿಸ್, ತಪ್ಪಾಯ್ತು. ಇನ್ನೊಂದ್ಸರಿ ಹಂಗೆಲ್ಲ ಮಾಡೋದಿಲ್ಲ ಮಿಸ್. ಏನು ಗೊತ್ತಾ ಮಿಸ್, ನೀವು ಏನು ಕೇಳಿದ್ರಿ ಅಂತ ನಮ್ಗೆ ಯಾರಿಗೂ ಗೊತ್ತಾಗ್ಲಿಲ್ಲ ಮಿಸ್. ನಮ್ಗೆ ಯಾರಿಗೂ ಅಷ್ಟೊಂದು English ಬರೋದಿಲ್ಲ ಮಿಸ್. ಅದಕ್ಕೆ ನಾವೆಲ್ಲರೂ ಮಾತಾಡ್ತಾ ಇದ್ದೆವು. ನೀವೇನೋ ಕೇಳಿದ್ರಲ್ಲ, ನಿನ್ನ ಹೆಸರೇಳು ಅಂದ್ಬಿಟ್ಟು ಆಮೇಲೆ ಇಂಟ್ರೊಡ್ಯೂಸ್ ಅಂತ ಏನೋ ಅಂದ್ರಲ್ಲ, ಅದೇನು ಹೇಳಿದ್ರಿ ಅಂತ ಗೊತ್ತಾಗ್ಲಿಲ್ಲ ಮಿಸ್. ನೀವೇನೋ ಪಾಠ ಹೇಳಕ್ ಹೇಳ್ತಾ ಇದ್ದೀರೋ, ಏನು ಹೇಳಕ್ ಹೇಳ್ತಾ ಇದ್ದೀರಾ ಅಂತ, ಅದಕ್ಕೆ ನಾವೆಲ್ಲರೂ ಏನು ಹೇಳಿದ್ರು ಅಂತ ಕೇಳ್ತಿದ್ದೆ ಮಿಸ್, ಅಷ್ಟೇ.
ಹಾಂ, ಓಕೆ, ಇದು ಒಂದ್ಸರಿ ನಾನು ಕ್ಷಮಿಸ್ತಾ ಇದ್ದೀನಿ ಎಲ್ಲರೂ ಮಕ್ಕಳ. ಇನ್ನು ಮುಂದೆ ಹಾಗೆಲ್ಲ ಮಾಡಬಾರ್ದು, ಆಯ್ತಾ? ಟೀಚರ್ ಇದ್ದಾಗ ಟೀಚರ್ನ ಕೇಳಬೇಕು ಏನಾದರೂ ಡೌಟ್ ಇದ್ರೆ. ನಿಮಗೆ ಏನಾದರೂ ಪದ ಅರ್ಥ ಆಗಿಲ್ಲ ಅಂದ್ರೆ ನನ್ನ ಕೇಳಿ, ನಾನು ಹೇಳ್ಕೊಡ್ತೀನಿ. ಅದನ್ನ ಬಿಟ್ಟು ನಿಮ್ಮ ಪಾಡಿಗೆ ನೀವೆಲ್ಲ ಕುತ್ಕೊಂಡು ಮಾತಾಡಿದ್ರೆ ಅದು ಒಳ್ಳೆ ಅಭ್ಯಾಸ ಅಲ್ಲ, ಗೊತ್ತಾಯ್ತಾ? ನಿಮ್ಮ ಶಿಕ್ಷಕರು ಇದೆಲ್ಲ ಹೇಳ್ಕೊಟ್ಟಿಲ್ವಾ ನಿಮಗೆ? ಹಾಂ, ಹೇಳಿ. ಹಾಗೆಲ್ಲ ಮಾಡಬಾರ್ದು ಮಕ್ಕಳ. ಯಾವಾಗ್ಲೂ ಟೀಚರ್ ಇದ್ದಾಗ ಸೈಲೆಂಟ್ ಆಗಿರಬೇಕು, ಪಾಠ ಕೇಳಿಸ್ಕೋಬೇಕು, ಅವ್ರು ಕೇಳಿದ ಕ್ವೆಶನ್ಗೆ ಆನ್ಸರ್ ಮಾಡಿರ್ಬೇಕು. ಹೀಗೆಲ್ಲ ಮಾಡಿದ್ರೆ ಮಾತ್ರ ನೀವು ಒಳ್ಳೆ ವಿದ್ಯಾರ್ಥಿಗಳಾಗ್ತೀರಾ.
Okay miss. Miss, ನೀವು ಇಷ್ಟು ಚೆನ್ನಾಗಿ ಕನ್ನಡ ಮಾತಾಡ್ತೀರಲ್ಲ ಮಿಸ್, ಆದ್ರೂ ಯಾಕೆ ಮಿಸ್ ನೀವು Englishಲ್ಲೇ ಮಾತಾಡ್ತೀರಾ ಯಾವಾಗ್ಲೂ?
ಹಂಗಲ್ಲಪ್ಪ, ಏನು ಹೇಳ್ದೆ, ನಿನ್ನ ಹೆಸರು ಮಂಜ ಅಲ್ವಾ? ನನಗೆ ಕನ್ನಡ ಬರುತ್ತಪ್ಪ, ನಾನು ಕನ್ನಡದವಳೇನೆ, ಇಲ್ಲೇ ನಮ್ಮದು ಬೆಂಗಳೂರು. ಆದರೆ ನಾನು English ಟೀಚರ್ ಆಗಿರೋದ್ರಿಂದ ನಿಮಗೆಲ್ಲ English ಹೇಳ್ಕೊಡ್ಬೇಕಲ್ವಾ? ನಾನೇ ಕನ್ನಡದಲ್ಲಿ ಮಾತಾಡ್ಬಿಟ್ರೆ ನಿಮಗೆಲ್ಲ English ಹೇಗೆ ಹೇಳ್ಕೊಡೋಕ್ಕಾಗುತ್ತೆ? ಆ ಕಾರಣ ನಾನು ಕನ್ನಡದಲ್ಲಿ ಮಾತಾಡಲ್ಲ ಅಷ್ಟೇ, ಆಯ್ತಾ? ಇನ್ನು ನಿಮ್ಗೆ ಏನಾದರೂ ಡೌಟ್ ಇದ್ರೆ ನೀವು ಕನ್ನಡದಲ್ಲಿ ಕೇಳ್ಬೋದು. ನಿಮ್ಗೆ Englishಲ್ಲಿ ಕೇಳೋಕೆ ಗೊತ್ತಾಗಿಲ್ಲ ಅಂತಂದ್ರೆ ಕನ್ನಡದಲ್ಲಿ ಕೇಳಿ, ನಾನು ಅದನ್ನ Englishಲ್ಲಿ ನಿಮಗೆ ಟ್ರಾನ್ಸ್ಲೇಟ್ ಮಾಡಿ ಹೇಳ್ಕೊಡ್ತೀನಿ. ಈ ಕ್ಲಾಸಸ್ ಎಲ್ಲ ಇರೋದು ಯಾಕೆ ಹೇಳಿ? ಹಾಂ, ಕಲ್ತ್ಕೊಳ್ಳೋಕೆ ಅಲ್ವಾ?
ಹಾ, ಸರಿ ಸರಿ ಮಿಸ್. ಹಾಂ, ಆಯ್ತು ಮಿಸ್. ಏನಾದರೂ ಗೊತ್ತಾಗಿಲ್ಲ ಅಂದ್ರೆ ಕೇಳೇ ಕೇಳ್ತೀವಿ ಮಿಸ್.
ಹಾಂ, ಸರಿ ಮಂಜ, ಇವಾಗ ನಿನ್ನ ಇಂಟ್ರಡ್ಯೂಸ್ ಮಾಡ್ಕೊ ಅಂತಂದ್ರೆ ನಿನ್ನ ಬಗ್ಗೆ ಹೇಳು, ನಿಮ್ಮ ಅಪ್ಪ ಅಮ್ಮನ ಹೆಸರು ಹೇಳು, ನಿನ್ನ ಹೆಸರು ಹೇಳು, ಆಮೇಲೆ ನಿಮ್ಮ ಅಪ್ಪ ಅಮ್ಮ ಏನೇನು ಕೆಲಸ ಮಾಡ್ತಾರೆ ಅದನ್ನೆಲ್ಲ ಒಂದು ಸ್ವಲ್ಪ Englishಲ್ಲಿ ಹೇಳು, ನೋಡೋಣ ಹೇಗೆ ಹೇಳ್ತೀಯ ಅಂತ ನೋಡ್ಕೊಂಡು ನೀನೇನಾದ್ರೂ ತಪ್ಪು ಹೇಳಿದ್ರೆ ನಾನು ಸರಿ ಮಾಡ್ತೀನಿ, ಆಯ್ತಾ?
ಹಾಂ, ಸರಿ miss. Miss, my name is Manja. My father name is Seenappa. My mother name is Jayamma. My father, no, no, my grandfather name is Rangajja. My grandmother name is Gowrakkajji. My father is a farmer. My mother is a cooking woman. That's it, miss.
Wow Manja, very good. ಎಲ್ಲರೂ ಕ್ಲಾಪ್ ಮಾಡಿ ಮಕ್ಕಳ. ವೆರಿ ಗುಡ್ ಮಂಜ, ತುಂಬಾ ಚೆನ್ನಾಗಿ ಹೇಳ್ದೆ ನೀನು. ನೀನು English ಬರೋದಿಲ್ಲ ಅಂತ ಹೇಳ್ತಾ ಇದ್ದಲ್ಲ ಇವಾಗ ತಾನೇ, ಎಷ್ಟು ಚೆನ್ನಾಗಿ ಎಲ್ಲದನ್ನು ಹೇಳ್ದೆ. ಗ್ರ್ಯಾಂಡ್ ಮದರ್ ಅಂತ ಹೇಳ್ದೆ, ಗ್ರ್ಯಾಂಡ್ ಫಾದರ್ ಅಂತ ಹೇಳ್ದೆ, ಎಲ್ಲ ಗೊತ್ತಲ್ಲ ನಿನಗೆ. ಆದ್ರೂ English ಬರಲ್ಲ ಅಂತ ಹೇಳ್ತೀಯಲ್ಲ ನೋಡು ನೀನು. ಆದರೆ ನಿಮ್ಮ ಅಮ್ಮಂದು ಏನು ಕೆಲಸ ಮಾಡ್ತಾರೆ ಅಂತ ಹೆಂಗೆ ಹೇಳ್ದೆ ನೀನು? ಕುಕ್ಕಿಂಗ್ ಅಂದೆ. ಕುಕ್ಕಿಂಗ್ ಅಂತ ಅನ್ಬಾರ್ದು, ಹೌಸ್ ವೈಫ್ ಅಂತ ಅನ್ಬೇಕು, ಆಯ್ತಾ? ಅದೊಂದು ಕರೆಕ್ಷನ್ ಇತ್ತು ಪುಟ್ಟ, ಅಷ್ಟೇ. ಇನ್ನು ಮಿಕ್ಕಿದ್ದು ಏನೂ ಇಲ್ಲ, ಎಲ್ಲದನ್ನು ಚೆನ್ನಾಗಿ ಹೇಳ್ದೆ ನೀನು. Very good.
Low low ಮಂಜ, ನನಗೇನು ಗೊತ್ತಾಗಕ್ಕಿಲ್ಲ, ನಾನು ಏನು ಹೇಳಕ್ಕಿಲ್ಲ ಅಂತ ಅಂದ್ಬಿಟ್ಟು ಎಲ್ಲಾನು ಎಷ್ಟು ಚೆನ್ನಾಗಿ ಹೇಳ್ದಲೋ. ಈಗ ನನ್ನ ಕೇಳಿದ್ರೆ ನಾನು ಏನು ಹೇಳಿ?
ಓಕೆ, ವೆರಿ ಗುಡ್ ಮಕ್ಕಳ. ಈಗ ಮಂಜ ಹೇಳಿದ್ದನ್ನ ಕೇಳಿಸ್ಕೊಂಡ್ರಿ ಅಲ್ವಾ? ಈಗ ನಿಮ್ಮ ನಿಮ್ಮ ಇಂಟ್ರಡಕ್ಷನ್ನ ನೀವು ಮಾಡ್ಕೊಳ್ಳಿ. ನಿಮ್ಮ ಹೆಸರು ಹೇಳಿ, ಆಮೇಲೆ ನಿಮ್ಮ ಅಪ್ಪನ ಹೆಸರು, ಅಮ್ಮನ ಹೆಸರು, ಅವ್ರೇನು ಕೆಲಸ ಮಾಡ್ತಾರೆ, ನಿಮ್ಮ ಹಾಬೀಸ್ ಏನು, ಅದೆಲ್ಲ ಹೇಳಬೇಕು. ಮ್ಯಾಮ್, ಹಾಬೀಸ್ ಅಂದರೆ ಏನು? ಹಾಬೀಸ್ ಅಂದರೆ ನಿಮ್ಮ ಹವ್ಯಾಸಗಳು. ಈಗ ನನಗೆ ಬುಕ್ ಓದೋದಿಷ್ಟ, ಈಗ ಕೆಲವು ಮಕ್ಳುಗಳಿಗೆ ಟಿವಿ ನೋಡೋದಿಷ್ಟ ಇರುತ್ತೆ, ಕೆಲವ್ರಿಗೆ ಡ್ರಾಯಿಂಗ್ ಮಾಡೋದಿಷ್ಟ ಇರುತ್ತೆ ಅಲ್ವಾ? ಇನ್ನು ಕೆಲವ್ರಿಗೆ ಮ್ಯೂಸಿಕ್ ಹೇಳೋಕೆ ಇಷ್ಟ ಇರುತ್ತೆ, ಇನ್ನು ಕೆಲವ್ರಿಗೆ ಹಾಡು ಹೇಳೋಕೆ ಇಷ್ಟ ಇರುತ್ತೆ, ಇನ್ನು ಕೆಲವ್ರಿಗೆ ಡ್ಯಾನ್ಸ್ ಮಾಡೋಕೆ ಇಷ್ಟ ಇರುತ್ತೆ. ಸೊ ಇದನ್ನೆಲ್ಲ ಹಾಬೀಸ್ ಅಂತ ಹೇಳ್ತೀವಿ, ಆಯ್ತಾ? ನಿಮ್ಗೆ ಯಾವ್ದಾವ್ದು ಹಾಬೀಸ್ ಇದೆ, ಏನೇನಿದೆ, ಅದನ್ನೆಲ್ಲ ಹೇಳಿ. ಇವತ್ತಿನ ಕ್ಲಾಸಿನಲ್ಲಿ ಇಷ್ಟೇ ಮಾತಾಡೋದು ನಾವು, ಆಯ್ತಾ? ನಾಳೆಯಿಂದ ನಮ್ಮ ಕ್ಲಾಸ್ನ ಶುರು ಮಾಡೋಣ. ಓ, ಗೊತ್ತಾಯ್ತು ಗೊತ್ತಾಯ್ತು ಮಿಸ್. ನಾವ್ ಏನೇನು ಆಟಾಡ್ತೀವಿ, ನಾವೇನೇನು ಮಾಡ್ತೀವಿ, ಅದೆಲ್ಲದನ್ನು ಹೇಳೋದನ್ನೇ ಹಾಬೀಸ್ ಅಂತ ಹೇಳ್ತಾರೆ ಅಲ್ವಾ? ನಂಗೆ ಗೊತ್ತಾಯ್ತು ಮಿಸ್.
ಲೋ ಲೋ ಮಂಜ, ನೀನ್ ಬೋ ಇದೆಯಾ ಕಣ್ಲಾ? ನನ್ಗೆ English ಬರಕಿಲ್ಲ ಬರಕಿಲ್ಲ ಅಂತ ಅಂದ್ಬಿಟ್ಟು ಅದು ಇದು ಎಲ್ಲ ಕಲ್ತ್ಕೊಂಡಿದ್ಯಾ ಅಲ್ವಾ ನೀನು?
ಏ ಸುಮ್ಕಿಲ್ಲ, ನಾನೇನು ಎಲ್ಲೂ ಕಲ್ತ್ಕೊಂಡಿಲ್ಲ. ಏ, ನಮ್ಮ ಮಾವವರಲ್ಲ, ಅವ್ರು ಯಾವಾಗ್ಲೂ ಕುಡ್ಕೊಂಡಾಗ, ಏ ಅದೇ ಕಣ್ಲಾ, ರಾಮಣ್ಣ ರಾಮಪ್ಪ ಅಂತ ಕರೀತಾರಲ್ಲ ನಮ್ಮ ಮಾವ, ಅವರು ಕುಡ್ಕೊಂಡಾಗ ಯಾವಾಗ್ಲೂ Englishಲ್ಲೇ ಮಾತಾಡೋದು. ಒಂದ್ ನಿಮಿಷನೂ ಬಿಡೋಕಿಲ್ಲ, ಹಂಗೆ Englishಲ್ಲಿ ಮಾತಾಡ್ತದೆ. ಅದಕ್ಕೆ ನಮ್ಮ ಮಾವನ ಜೊತೆ ಅಲ್ಲಿ ಇಲ್ಲಿ ಹೋಯ್ತಾ ಇರ್ತೀನಲ್ಲ, ಅವಾಗ ಅವ್ರು English ಎಲ್ಲ ಕೇಳಿಸ್ಕೊಂಡು ಕೇಳಿಸ್ಕೊಂಡು ಒಂದ್ ಚೂರು ಚೂರು ಕಲ್ತ್ಕೊಂಡಿದ್ದೀನಿ ಕಣ್ಲಾ. ಓಕೆ ಮಕ್ಳ, ಆಗ್ಲೇ ಹೇಳಿದ್ನಲ್ವಾ, stop discussing, that's a bad habit. ಇವಾಗ ಮೊದಲು ಮಂಜಂದಾಯ್ತು, ಈಗ ಸುನೀಲ ಯಾರು ಹೇಳಿ? ಹಾ ಸುನೀಲ ಹೇಳಪ್ಪ, ನಿನ್ನ ಇಂಟ್ರಡಕ್ಷನ್ ಕೊಡು.
ಸರಿ miss. My name is Sunila. My mother is Sushila. My father is Krishnappa.
Okay, ಅಷ್ಟೇ ಗೊತ್ತಿರೋದಪ್ಪ ನಿನಗೆ? ಅಲ್ಲ, ನಿನ್ನ ಫ್ರೆಂಡು ಮಂಜ ನೋಡು ಎಲ್ಲದನ್ನು ಹೇಗೆ ಕಲ್ತಿದ್ದಾನೆ ಅಂತ. ನೀನು ಬರೀ ಮದರ್ ನೇಮ್ ಫಾದರ್ ನೇಮ್ ಹೇಳಕ್ ಬರ್ತಾ ಇಲ್ವಲ್ಲ ನಿನಗೆ ಸರಿಯಾಗಿ? ಏನು ಹೇಳೋದು ನಿಮಗೆ? ನಿನ್ನ ಫ್ರೆಂಡು ಅದೇ ಕ್ಲಾಸಲ್ಲಿ ತಾನೇ ಓದ್ತಿದ್ದಾನೆ. ಅವನನ್ನ ನೋಡಿ ಕಲ್ತ್ಕೋಬೇಕಲ್ವಪ್ಪ ನೀನು?
ಮಿಸ್, ಹಂಗಲ್ಲ ಮಿಸ್, ಇವ್ರ ಮಾವ ಒಬ್ರು ಇದ್ದಾರೆ, ಅವರು ಯಾವಾಗಲೂ ಕುಡ್ಕೊಂಡಾಗ Englishಲ್ಲೇ ಮಾತಾಡ್ತಾರೆ ಮಿಸ್. ಅದಕ್ಕೆ ಇವ್ನು ಕಲ್ತ್ಕೊಂಡಿರೋದು. ಅವ್ರು ಕುಡಿಯಕ್ಕೆ ಹೋದಾಗ ಅಲ್ಲಿ ಇಲ್ಲಿ ಹೋದಾಗೆಲ್ಲ ಇವ್ನು ಜೊತೆ ಕರ್ಕೊಂಡು ಹೋಗ್ತಾರೆ. ಅವನು ತಿನ್ನಕ್ಕೆ ಸಿಗುತ್ತೆ ಅಂತ ಹೋಗ್ತಾನೆ ಮಿಸ್. ಅಲ್ಲಿ ಸಿಕ್ಕಾಗ ಅಂತ ಹೋದಾಗ ಇವನು English ಕಲ್ತ್ಕೊಂಡು ಬಂದಿರೋದು ಮಿಸ್.
ಲೋ ಲೋ ಸುನೀಲ, ನಾನು ಏನಾದ್ರೂ ನಿಮ್ಮ ಇವ್ರು ಹಂಗಿದಾರೆ ಹಿಂಗಿದಾರೆ ನೆಂಟ್ರ ಬಗ್ಗೆ ಎಲ್ಲ ಹೇಳಿದ್ನಾ? ನಿಮ್ಮ ಮನೆಯವ್ರ ಬಗ್ಗೆ ಎಲ್ಲ ಏನಾದ್ರು ಹೇಳಿದ್ನಾ? ಅದ್ಯಾಕ್ಲ ನಮ್ಮ ಮಾವ ಕುಡಿತಾರೆ ಅಂತ ಹೇಳ್ಕೊಡ್ತಿದ್ಯಾ English ಮಿಸ್ಗೆ? ಮಾಡ್ತೀನಿ ಬಾ ನಿನ್ಗೆ ಆಚೆಗೆ.
ಲೋ ಹಂಗಲ್ಲ ಕಣ್ಲಾ, ಮಿಸ್ ಕೇಳಿದ್ರಲ್ವಾ ಅವ್ನು ಕಲ್ತಿದ್ದಾನೆ ನೀನ್ ಹೆಂಗೆ ಕಲ್ತಿಲ್ಲ ಅಂತ, ಅದಕ್ಕೆ ಹೇಳಿದ್ದಷ್ಟೇ ನಾನು, ಇನ್ನೇನು ಹೇಳಿಲ್ಲ ನಾನು. ಹೆಂಗೆ ಆಡ್ತೀಯ ನೀನು ಎಲ್ಲದಕ್ಕೂ?
ನಾನೇನ್ ಆಡ್ತಿದ್ದೀನಿ, ಸುಮ್ನಿರು ನೀನು. ನಮ್ಮ ಮಾವ ಕುಡಿತದೆ ಅಂತ ಹೇಳೋದು ಏನಿತ್ತು? ಈಗ ಮಿಸ್ ಏನ್ ಅನ್ಕೊಳ್ಳೋದಿಲ್ಲ? ಇವ್ರ ಮನೆಯವರೆಲ್ಲ ಕುಡಿತಾರೇನೋ ಅಂತ ಅನ್ಕೊಳ್ಳೋದಿಲ್ವಾ? ಮಾವ ಕುಡಿತದೆ ಅಂತ ಎಲ್ಲ ಹೆಂಗ್ ಹೇಳ್ದೆ ನೀನು? ಮಕ್ಳ, ಸುನೀಲ, ಹಂಗೆಲ್ಲ ಹೇಳ್ಬಾರ್ದಪ್ಪ. ಅವರು ಕುಡಿತಾರೋ ಬಿಡ್ತಾರೋ ಅದು ಅವರ ಪರ್ಸನಲ್, ಅದನ್ನೆಲ್ಲ ಸ್ಕೂಲಲ್ಲಿ ಡಿಸ್ಕಸ್ ಮಾಡಬಾರ್ದು. ಹೇಗಾದ್ರೂ ಇರಲಿ, ಅವನು ಕಲ್ತಿದ್ದಾನೆ ಅಲ್ವಾ, ಅದನ್ನ ಅಪ್ರಿಷಿಯೇಟ್ ಮಾಡಬೇಕು ನಾವೆಲ್ಲ. ಓಕೆ, ಇನ್ಮೇಲಿಂದ ಮಂಜ, ನೀನು English ಕ್ಲಾಸಲ್ಲಿ ಕ್ಲಾಸ್ ಲೀಡರ್ ಆಯ್ತಾ? ನೀನು ಎಲ್ಲರಿಗೂ English ಪಾಠ ಮಾಡಬೇಕು. ನಾನು ಏನು ಹೇಳ್ಕೊಟ್ಟಿರ್ತೀನಿ, ಏನು ಹೋಮ್ವರ್ಕ್ ಮಾಡಿಸಿರ್ತೀನಿ, ಅದನ್ನೆಲ್ಲ ಒಂದೊಂದ್ಸರಿ ಅವ್ರಿಗೆಲ್ಲರಿಗೂ ರಿವೈಸ್ ಮಾಡಿಸ್ಬೇಕು, ಆಯ್ತಾ? Okay miss, thank you miss. ನಾನು ಎಲ್ಲಾರ್ಗು ಚೆನ್ನಾಗಿ ಹೇಳ್ಕೊಡ್ತೀನಿ, ನೀವೇನು ಯೋಚನೆ ಮಾಡಬೇಡಿ ಮಿಸ್. ನಾನು ಇನ್ನೊಂದು ರೈಮ್ಸ್ ಕೂಡ ಕಲ್ತಿದ್ದೀನಿ ಮಿಸ್, ಹೇಳಾ? ಹಾ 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 ಹೇಳಪ್ಪ ಹೇಳಪ್ಪ.
Twinkle, twinkle, little star, how I wonder what you are. Up above the world so high, like a diamond in the sky. When the blazing sun is gone, when he nothing shines upon, then the traveler in the dark, thank you for your tiny spark. Twinkle, twinkle, little star, how I wonder what you are.
Very good ಮಂಜ, ಅರ್ಧನಾದ್ರೂ ನೀನು ಸೂಪರ್ ಆಗಿ ಹೇಳ್ದೆ. ಮಧ್ಯದಲ್ಲಿ ನೀನು ಸ್ಟಾಪ್ ಮಾಡಿದ್ದಕ್ಕೆ ನಾನು ಕಂಟಿನ್ಯೂ ಮಾಡಿದೆ ಅಷ್ಟೇ, ಬಿಟ್ರೆ ಇನ್ನೆಲ್ಲದನ್ನು ಚೆನ್ನಾಗಿ ಹೇಳ್ದೆ ಕಣಪ್ಪ. ಚೆನ್ನಾಗಿ ಅಭ್ಯಾಸ ಮಾಡ್ತಾ ಇದ್ಯಾ. ಹೀಗೆ ಕಲ್ತ್ಕೋಬೇಕು ಮಕ್ಕಳ, ಎಲ್ಲರೂ ಮಂಜನ ನೋಡಿ ಕಲ್ತ್ಕೊಳ್ಳಿ. ಲೋ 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 ಮಂಜ, ನೀನು ಏನೇನೋ ಕಲ್ತ್ಕೊ ಬಂದ್ಬಿಟ್ಟು ಇಲ್ಲಿ ಎಲ್ಲಾರ್ಗೂ ಬೈಸ್ತಾ ಇದ್ಯಾ?
ಹ್ಞೂ ಕಣೋ ಮಂಜ, ಯಾಕೋ ನಮಗೆಲ್ಲ ಬೈಸ್ತಾ ಇದೀಯಾ? ನೀನ್ ಕಲ್ತ್ಕೊ ಬಂದಿದ್ರೆ ಸುಮ್ಮನೆ ಇರ್ಬೇಕಿತ್ತು, ಯಾಕೆ ಹೇಳ್ತಾ ಇದೀಯ ಈಗ ಇವ್ರ ಮುಂದೆ ಎಲ್ಲ? ಲೋ ಮಂಜ, ಸುಮ್ಮನೆ ಕುತ್ಕೊಳ್ಳ, ಯಾಕ್ಲ ಏನೇನು ಮಾತಾಡ್ತಾ ಇದೀಯಾ? ಗುದ್ದುತ್ತೀನಿ ನೋಡ್ ನಿಂಗೆ. ಅಯ್ಯೋ ಆಯ್ತು ಬಿಡ್ರಲ್ಲ, ಏನು ಹೇಳಕ್ಕಿಲ್ಲ. ಯಾಕೆ ಹಿಂಗೆ ಆಡ್ತೀರಾ ಮಿಸ್? ಆಮೇಲೆ ಇವನು ಸುನೀಲ ಹೇಳ್ತಾ ಇದ್ದ, ನೀವು ಬೆಂಗಳೂರಿಂದ ಇಲ್ಲಿಗೆ ಬಂದಿದ್ದೀರಲ್ಲ, ದಿನ ಬೆಂಗಳೂರಿಂದ ಓಡಾಡ್ತೀರಾ?
ಇಲ್ಲ ಕಣಪ್ಪ ಮಂಜ, ಇಲ್ಲೇನೆ ನಾನು ಒಂದು ಮನೆ ಮಾಡ್ಕೊಂಡಿದ್ದೀನಿ, ಇಲ್ಲೇ ಇರ್ತೀನಿ. ಆಮೇಲೆ ಸ್ಟೂಡೆಂಟ್ಸ್, ನಿಮಗೆಲ್ಲ ಹೇಳೋದನ್ನ ಮರ್ತೋದೆ, ನಾನು ಇಲ್ಲೇ ಇರೋ ಕಾರಣ ನಿಮಗೆಲ್ಲ ಸಂಜೆ ಒಬ್ಬೊಬ್ರು ಮನೆಗೆ ಬಂದು ಪಾಠ ಮಾಡಿ ಹೋಗ್ತೀನಿ, ಆಯ್ತಾ? ಸ್ಕೂಲಲ್ಲಿ ಎಲ್ಲದನ್ನು ಕವರ್ ಮಾಡೋಕ್ಕಾಗಲ್ಲ. ನೀವೆಲ್ಲ ತುಂಬ ಹಿಂದೆ ಉಳಿದಿದ್ದೀರಾ, ಅದಕ್ಕೆ English ಪಾಠನೆಲ್ಲ ಮಾಡಬೇಕಲ್ವಾ, ನಾನು ಕಂಪ್ಲೀಟ್ ಮಾಡಿ ನಿಮಗೆಲ್ಲ English ಕಲಿಸ್ಬೇಕಲ್ವಾ? ಆದ್ರಿಂದ ಒಬ್ಬೊಬ್ರು ಮನೇಲಿ ಒಂದೊಂದು ದಿನ ನಾವು ಟ್ಯೂಷನ್ ಮಾಡೋಣ.
ಹೌದಾ miss? Okay okay miss, first ನಮ್ಮನೆಗೆ ಬನ್ನಿ ಮಿಸ್, ಪ್ಲೀಸ್.
ಹಾಂ ಆಯ್ತಪ್ಪ ಮಂಜ, ಮೊದಲು ನಿಮ್ಮ ಮನೆಯಿಂದನೇ ಶುರು ಮಾಡೋಣ. ಟೈಮ್ ಆಯಿತು. ಓಕೆ ಸ್ಟೂಡೆಂಟ್ಸ್, ಇವತ್ತಿನ ಕ್ಲಾಸ್ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನಾಳೆಯಿಂದ ನಮ್ಮ ಆ್ಯಕ್ಚುಯಲ್ ಕ್ಲಾಸ್ನ ಶುರು ಮಾಡೋಣ, ಆಯಿತಾ? ಇನ್ನು ನಾನು ಬರ್ತೀನಿ. Okay students, thank you so much. ನಾಳೆ ಎಲ್ಲರೂ ಅವರವರ ಅಪ್ಪ ಅಮ್ಮಂದಿರ ಹೆಸರು ಎಲ್ಲ ಹೇಳೋದನ್ನ ಕಲ್ತ್ಕೊ ಬರಬೇಕು ಸ್ಟೂಡೆಂಟ್ಸ್. ಇದೇ ಇವತ್ತಿನ ನಿಮಗೆ ಹೋಮ್ವರ್ಕ್, ಆಯ್ತಾ? ಮಂಜ, ನಾನು ಬರೋಕ್ಕಿಂತ ಮುಂಚೆ ಬೇಗ ಬಂದಿರ್ತೀರಲ್ಲ, ಅವಾಗ ಎಲ್ಲಾರ್ದು ರಿಹರ್ಸಲ್ ಮಾಡ್ಸಪ್ಪ.
Okay miss, okay okay, ನಾನು ಮಾಡಿಸ್ತೀನಿ ಮಿಸ್.
ಓಕೆ ಸ್ಟೂಡೆಂಟ್ಸ್, ವೀಕ್ಷಕರೇ, ಇವತ್ತಿನ ನಮ್ಮ ಈ ವಿಡಿಯೋನ ಇಲ್ಲೇ ಮುಕ್ತಾಯ ಮಾಡ್ತಾ ಇದ್ದೀವಿ. ನಮ್ಮ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನ ಮಾತ್ರ ಮರಿಬೇಡಿ ವೀಕ್ಷಕರೇ.
ಧನ್ಯವಾದಗಳು ವೀಕ್ಷಕರೇ. ನಾಳೆ ನೀವು ಎಲ್ಲ ನಿಮ್ಮ ಇಂಟ್ರೊಡಕ್ಷನ್ನ ಕಲ್ತ್ಕೊ ಬಂದಿರಿ, ಆಯ್ತಾ? ಬಾಯ್ ಬಾಯ್.